ಅಂಬೇಡ್ಕರ್ ಹಾಕಿಕೊಟ್ಟ ಸಂವಿಧಾನ ಚೌಕಟ್ಟಿನಲ್ಲಿ ಅಡಿಯಲ್ಲಿ ಬದುಕೋಣ, ಚಿಣ್ಣರ ಹಬ್ಬ. ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದಿಂದಲೇ ನಾವು ಬದುಕನ್ನ ಕಟ್ಟಿಕೊಂಡಿದ್ದೇವೆ. ಹಾಗಾಗಿ ನಾವು ನೀವೆಲ್ಲರೂ ಸಂವಿಧಾನದ ಚೌಕಟ್ಟಿನಲ್ಲಿ ಬದುಕೋಣ ಎಂದರು. ಅಣ್ಣಿಗೇರಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ 76ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಅಣ್ಣಿಗೇರಿ ಶಾಸಕ ಮಾದರಿ ಶಾಲೆಯ ಆವರಣದಲ್ಲಿ ಬಹು ವಿಜೃಂಭಣೆಯಿಂದ ನಡೆಯಿತು. ಅಣ್ಣಿಗೇರಿ ತಾಲೂಕಿನ ತಹಸೀಲ್ದಾರರಾದ ಮಂಜುನಾಥ ದಾಸಪ್ಪನವರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ರಾಜಪ್ರಭುತ್ವವು ಅಂತ್ಯವಾಗಿ ಭಾರತದಲ್ಲಿ ಸಂವಿಧಾನವನ್ನ ಸ್ಥಾಪಿಸಿದ ದಿನವೇ ಜನವರಿ 26 ದೇಶದ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನವಾಗಿದ್ದು ಭಾರತೀಯರಿಗೆ ಹೆಮ್ಮೆಯ ದಿನವಾಗಿದೆ. 26 ಜನವರಿ 1950ರಂದು ಸಂವಿಧಾನವನ್ನು ಸ್ಥಾಪನೆ ಮಾಡಲಾಗಿದ್ದು ಇದರ ಗೌರವಾರ್ಥವಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ಭಾರತವು ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತದೆ. ಈ ವರ್ಷ ಭಾರತವು 76ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಿದೆ. ನಂತರ ಶಾಸಕ ಎನ್.ಎಚ್ ಕೋನರೆಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಬಿಳೆಬಾಳ್ ಪಿಎಸ್ಐ ಆಗಿ ಭರ್ತಿಯಾಗಿದ್ದಕ್ಕೆ ಶಾಸಕರಿಂದ ಸನ್ಮಾನ ಸತ್ಕರಿಸಲಾಯಿತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಸನ್ಮಾನಿಸಲಾಯಿತು. ನಂತರ ವಿವಿಧ ಶಾಲೆಗಳಿಂದ ಆಗಮಿಸಿದ ಮಕ್ಕಳಿಂದ ಪರೇಡ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಮಕ್ಕಳ ವೇಷಭೂಷಣ ನೆರೆದಿದ್ದ ಜನರ ಕಣ್ಮನ ಸೆಳೆದವು.
ಒಂದು ದಿನವಾಗಿ ನಾವು ಕೈಗೊಳ್ಳುತ್ತಿದ್ದೇವೆ. 1946 ಡಿಸೆಂಬರ್ 11ರ ಸಂವಿಧಾನ ರಚನೆ, ಅದರಲ್ಲಿ ಅಂಬೇಡ್ಕರ್ ಅವರು ಈ ಸಂವಿಧಾನದ ಕುರಿತಾಗಿ ಸುದೀರ್ಘವಾಗಿ ಒಂದು ಕಮಿಟಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ.
ಕಾರಣ ಹೇಳ್ತಕ್ಕಂಥ ದಿವಸ ಪ್ರಜಾಪ್ರಭುತ್ವ ಐತಿ ಅಂತ ತಿಳ್ಕೊಂಡು ಹೇಳಿ ಡಾಕ್ಟರ್ BR Ambedkar ಅವರು ಸಂವಿಧಾನ ಬರೆದ್ರು ಅಂತ ತಿಳ್ಕೊಂಡು ಹೇಳಿ ಇವತ್ತು ನಾವೆಲ್ಲ MLA ಆಗಿವಿ, ಪುರಸಭೆ ಸದಸ್ಯರಾಗ್ಯಾರ. ಆ ಸಂವಿಧಾನ ಇಲ್ಲದೇ ಇದ್ರೆ ನಮ್ಮ ಪರಿಸ್ಥಿತಿ ಏನಿರ್ತಿತ್ತು ಅಂತ ಲೆಕ್ಕ ಹಾಕೋಣ. ಅದಕ್ಕೆ 75 ವರ್ಷದ ಹಿಂದೆ ನಾವು ಗಣರಾಜ್ಯೋತ್ಸವ ಅಂತ ಒಪ್ಕೊಂಡ್ಬಿಟ್ಟಿದ್ವಿ. ಭಾರತ ದೇಶವನ್ನ ಎಲ್ಲಾ ಸಮಾಜಗಳು ಒಗ್ಗಟ್ಟಾಗಿ ನಡೆಸಿಕೊಳ್ಳುವಂತ ಸಂದೇಶವನ್ನ ಅವತ್ತು ನಮ್ಮ ಹಿರಿಯರು ತೀರ್ಮಾನ ಮಾಡಿದ್ರು. ಅಂತ ತೆಗೆದುಕೊಂಡಂತ ತೀರ್ಮಾನದಲ್ಲಿ ಇತ್ತೀಚೆಗೆ ಕೆಲವು ಮಂದಿ ಸಂವಿಧಾನ ಬದಲಿ ಮಾಡಕ್ ಬರ್ತೀವಿ.